महादेवापुरा में साढ़े छह लाख वोट हैं असेंबली में महादेवपुर मत क्षेत्र आरूवरे लक्ष मतलब और उसमें से एक लाख दो सौ पचास वोट चोरी किए गए हैं अदर लक्ष इन मतग इत मतग्ल आगे अंत घंटा घोषणा मतलब छ में से एक वोट ಇನ್ನೊಂದು ಚೋರಿಕೆಯ ಅದರ ಅರ್ಥ ಏನಂತಂದ್ರೆ ಆರು ಮತಗಳಲ್ಲಿ ಒಂದು ಮತನ ಇವ್ರು ಕಳ್ತನ ಮಾಡಿದ್ರ ಅಂತ ಹೇಳಿ ಡೂಪ್ಲಿಕೇಟ್ ವೋಟರ್ ಮತ್ಲಬ್ ಏಕ್ ವೋಟರ್ ಅನೇಕ ಬಾರ್ ವೋಟಿಂಗ್ ಕರ್ರ ದ್ವಿಪ್ರತಿಯ ಮತದಾರರ ಏನು ಪಟ್ಟಿ ಇರ್ತದೆ ಅದರಲ್ಲಿ ಒಬ್ಬ ಮತದಾರ ಹಲವಾರು ಬಾರಿ ಅವರ ಹೆಸರುಗಳು ಮತಪಟ್ಟಿಯಲ್ಲಿ ಬರ್ತಾರೆ ಪೋಲಿಂಗ್ ಬೂತ್ ಮೇಲೆ ಪಾಂಚ್ ಛೇ अलग पोलिंग बूथ में वोट डाल रहा है मुझसे कहता है कि मुझे वोट देना है वोट लेना है और नन के कहता है निमुंदे बंधु प्रमाण माड़ी अंत मैंने पार्लियामेंट के सामने पार्लियामेंट के अंदर वोट लिया है नानो इस संविधान के के सामने वोट लिया है इस पर हाथ डाल के वोट लिया है इस पे हाथ डालकर वोट लिया है नानु संसद भवन प्रतिज्ञा मार ಸಂಸದನಲ್ಲಿ ಪ್ರತಿಜ್ಞೆ ಮಾಡಿದಿನಿ ಈ ಸಂವಿಧಾನದ ಮೇಲೆ ನಾನು ಪ್ರತಿಜ್ಞೆ ಮಾಡಿದಿನಿ ನಾನು ನುಡಿಯಂತದ್ದೆಲ್ಲ ಸತ್ಯಂತ ಪ್ರತಿಜ್ಞೆ ಮಾಡಿದ್ದೇನೆ अगर हमें इलेक्ट्रॉनिक डेटा मिल जाए हम साबित कर देंगे कि हिंदुस्तान का प्रधानमंत्री चोरी करके प्रधानमंत्री बना है इवತ್ತು ನಮಗೆ ಸರಿಯಾದಂತ ಮಾಹಿತಿ ಕೊಟ್ರೆ ನಾವು ಸಾಕ್ಷಿಯಾಗಿ ತೋರಿಸ್ತೀವಿ ಈ ದೇಶದ ಪ್ರಧಾನಮಂತ್ರಿ ಕಳ್ಳತನ ಮಾಡಿ ಪ್ರಧಾನಮಂತ್ರಿ ಆಗಿರತಕ್ಕಂತದ್ದು پورے ದೇಶಕ್ಕೆ ಈ سوال پوچھنا chahiye कि इलेक्शन कमीशन इलेक्ट्रॉनिक डेटा और वीडियोग्राफी क्यों नहीं दे रहा है पूर्ति देश प्रश्न चुनाव आयोग डिजिटल रेकॉर्ड न मत रेकॉर्डिंग पिछले चुनाव में हमने कॉन्स्टिट्यूशन की रक्षा की संविधान की रक्षा की थी कल चुनाव ना संविधान रक्षण संविधान न उलसंत के जो किताब है इसमें भारत की हजारों साल की विचारधारा है पुस्तक पवित्र पुस्त दे। ग्रंथ देश दे वर्ष अड़े दे। इसमें महात्मा गांधी अंबेडकर जी जवाहरलाल नेहरू सरदार पटेल की आवाज गूंजती है पवित्रवाद ग्रंथ दल महा ಗಾಂಧೀಜಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜವಹರ್ ಲಾಲ್ ನೆಹರು ಜಿ ಅವರು ಸರ್ದಾರ್ ವಲ್ಲಭ ಭಾಯ್ ಪಟೇಲ್ ಅವರ ಧ್ವನಿ ಇದರಲ್ಲಿ ನಮಗೆ ಕೇಳಿ ಬರ್ತಾ ಇದೆ ಮಗರ್ ಬಸವನಾಜಿ ನರಾಯಣ ಗುರು ಫೂಲೆಜಿನ್ ಹಾಗೇನೆ ಈ ಒಂದು ಗ್ರಂಥದಲ್ಲಿ ಬಸವಣ್ಣ ಅವರ ಧ್ವನಿ ಪುಲೆ ಅವರ ಧ್ವನಿ ಎಲ್ಲರ ಧ್ವನಿ ಕೂಡ खेलबताई है और इसकी नींव इसका फाउंडेशन वन मैन वन वोट ಈ ಒಂದು ಪುಸ್ತಕದ ಮೂಲಭೂತ ಅಡಿಪಾಯ ಏನಂತಂದ್ರೆ ಒಬ್ಬ ಮನುಷ್ಯನಿಗೆ ಒಂದೇ ಮತ ಅನಂತದ್ದು ಅದರ ಅಡಿಪಾಯ ہر હિન્દુસ્તાની નાગરિક કો یہ ಸಂವಿಧಾನ ایک वोट का अधिकार देता है ಪ್ರತಿಯೊಬ್ಬ ಭಾರತೀಯ ಪ್ರಜೆಗೂ ಕೂಡ ಈ ಸಂವಿಧಾನ ಪುಸ್ತಕದ ಮುಖಾಂತರವಾಗಿ ಒಂದೇ ಒಂದು ಮತದ ಹಕ್ಕು ಎಲ್ಲರಿಗೂ ಕೂಡ ಕೊಡುವಂಥದ್ದು ಪಿಚಲೆ ಚುನಾವಣೆ ಬಿಜೆಪಿ ನೇ ಮೋದಿಜಿನೇ ಇನ್ಕೆ ಇಸ್ ಪರ ಆಕ್ರಮಣ ಕಿಯ ಕಳೆದ ಚುನಾವಣೆಯಲ್ಲಿ ಬಿಜೆಪಿಯ ಮುಖಂಡರುಗಳು ನರೇಂದ್ರ ಮೋದಿಜಿ ಅವರು ಅವರ ಪಕ್ಷದ ಕಾರ್ಯಕರ್ತರು ಈ ಒಂದು ಪವಿತ್ರವಾದಂತಹ ಗ್ರಂಥದ ಮೇಲೆ ಬೇರೆ ಬೇರೆ ರೀತಿಯ ಅದಂತಂತ್ರ ಪ್ರಹಾರಗಳನ್ನು ಮಾಡಿದರೆ હિન્દುಸ್ತಾನ್ ಕಿ ಸಂಸ್ಥಾಓ ಕೋ ಖತಮ್ ಕರ್ಕೆ ಇಸ್ ಪರ ಆಕ್ರಮನ್ ಕಿಯಾ ಭಾರತ ದೇಶದ ವಿವಿಧವಾದಂತ ಸಂಸ್ಥೆಗಳನ್ನ ಅದರ್ಮೇಲೆ ಪ್ರಹಾರ ಮಾಡಿ ಈ ಒಂದು ಸಂವಿಧಾನನ ಮುಗ್ಸಂತ ಷಡ್ಯಂತ್ರ ಪ್ರಯತ್ನ ಮಾಡಿದ್ರು ಪಿಚ್ಲೆ ಚುನಾವಣ್ ಮೇ ಹಮಾರೆ ಸಾಮ್ನೆ ಏಕ್ ಸವಾಲ್ ಉಟಾ ಕಳದ ಚುನಾವಣೆಯಲ್ಲಿ ನಮ್ ಎಲ್ಲರ ಮುಂದೆ ಒಂದು ಪ್ರಶ್ನೆ ಉದ್ಭವಿಸ್ತು लोकसभा का चुनाव हुआ उसके बाद महाराष्ट्र का चुनाव होता है लोकसभा चुनाव आयतु आ लोकसभा चुनाव बेन महाराष्ट्र राज्य विधानसभा चुनाव आयतु लोकसभा में हमारा गठबंधन महाराष्ट्र के चुनाव को जीतता है महाराष्ट्र लोकसभा चुनाव नम इंडिया मैत्रीकूट ಅಲ್ಲಿrತಕ್ಕಂತ ಚುನಾವಣೆಯಲ್ಲಿ ಜಯನ ಸಾಧಿಸುತ್ತೆ. ಔರ್ ಫಿರ್ 4 ಮಾಹಿನೆ ਬਾದ ಬಿಜೆಪಿ ಮಹಾರಾಷ್ಟ್ರ ಮೇ ವಿಧಾನ ಸಭೆ જીತ್ತಿ ಹೇ. ಆದಾದ ನಂತರ 4 ಕೇವಲ 4 ದಿನಗಳಲೇ ಬಿಜೆಪಿ ಅಲ್ಲಿ ವಿಧಾನ ಸಭೆಯ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸುತ್ತೆ. ಆಶ್ಚರ್ಯಜನಕ ನತೀಜಾ تھا. ಇವತ್ತು ಅದರ ಪರಿಣಾಮ ಏನಾಗಿದೆ? हमने पता लगाया तो पता लगा कि 1 करोड़ नए वोटरों ने वोट किया विधानसभा में इवतना फलता पत्ते हेन विधानसभा चुनाव जन मतदान माध्यम अंत एक करोड़ नए लोग जिन्होंने लोकसभा में अपना वोट नहीं डाला था जादू से ये विधानसभा में वोट डालने निकला है लोकसभा ಚುನಾವಣೆಯಲ್ಲಿ ಯಾರು ಮತ ಹಾಕಿರಲಿಲ್ಲವೋ ಆ ಜನ 1 ಕೋಟಿ ಜನ ಹೊಸ್ತಾಗಿ ಮಹಾರಾಷ್ಟ್ರದಲ್ಲಿ ನಡೆದಂತ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಮತದಾನ ಮಾಡಿರತಕ್ಕಂತದ್ದನ್ನು ನಾವು ಗಮನಿಸಿದ್ದೇವೆ ಮತ್ತು जहां भी ये नए वोटर आए वहां पर बीजेपी चुनाव जीती अदर नेरवद्दंत प्रतिफल ಏನಾಗುತ್ತೆ ಅಂತಂದ್ರೆ ಆ ಚುನಾವಣೆಯಲ್ಲಿ बीजेपी ಪಕ್ಷा ஜெயನಸಾಧಿಸುತ್ತೆ हमारे गठबंधन के वोट कम नहीं हुए ನಮ್ಮ ಒಂದು ಮೈತ್ರಿಯ ಫಲಿತಾಂಶದಲ್ಲಿ ನಮ್ಮ ಮತಗಳ ಸಂಖ್ಯೆಯಲ್ಲಿ ಯಾವುದೇ ಒಂದು ಚೂರು ಕೂಡ ಕಡಿಮೆ ಆಗಿಲ್ಲ ಜಿತನೇ ಹಮೆ ಲೋಕಸಭಾ ಮೇಲೆ ಉತ್ತನೆ ಹಮೆ ವಿಧಾನಸಭಾ ಮೇಲೆ ನಮಗೆ ಲೋಕಸಭೆಯ ಚುನಾವಣೆಯಲ್ಲಿ ಎಷ್ಟು ಮತಗಳು ನಮ್ಗೆ ಸಿಕ್ಕಿತ್ತು ವಿಧಾನಸಭೆಯ ಚುನಾವಣೆಯಲ್ಲಿ ಕೂಡ ನಮ್ಗೆ ಅಷ್ಟೇ ಮತ ಸಿಕ್ತು ಅವ್ರ ಸಾರೆಗೆ ಸಾರೆ ಜೋ ವೋಟರ್ ಬಡಾಯ್ ಗಾಯ ಬಿಜೆಪಿ ಖಾತೆ ಗಾಯ್ ಆದ್ರೆ ಹೊಸದಾಗಿ ಏನು ಮತಗಳನ್ನ ಪಟ್ಟಿಗೆ ಸೇರಿಸಿದ್ರೋ ಆ ಎಲ್ಲ ಮತಗಳು ಕೂಡ बीजेपी ಪಕ್ಷದ ತೆಕ್ಕಿಗೆ ಓದಂತಾಗಿದೆ ಓಸ್ ದೆನ್ हमने डिसाइड किया कि कुछ ना कुछ दाल में काला है आवತ್ತು ನಾವು ನಿರ್ಧಾರ ಮಾಡ್ದ್ವಿ ಈ ಒಂದು ಚುನಾವಣೆಯ ಪ್ರಕ್ರಿಯೆಯಲ್ಲಿ ಏನೋ ಒಂದು ಸಂದೇಹಸ್ಪದವಾದಂತ ವಿಷಯ ಇದೆ ಅಂತ ಹೇಳಿ ಕರ್ನಾಟಕಮೇ ہماری ಜೋ ಸರ್ವೆज थी हमारी जो पोलिंग थी हमें 16 15 या 16 सीट दे रही थी ನಮಗೆ ಕರ್ನಾಟಕ ರಾಜ್ಯದಲ್ಲಿ ಲೋಕಸಭೆಯ ಚುನಾವಣೆ ಸಂದರ್ಭದಲ್ಲಿ ನಾವು ನಡೆಸಿದಂತಹ ಆಂತರಿಕವಾದಂತಹ ಸಮೀಕ್ಷೆಯಲ್ಲಿ ಖಚಿತವಾಗಿ ನಮಗೆ ಹದಿನೈದರಿಂದ ಹದಿನಾರು ಸೀಟ್ ಬಂದೇ ಬರುತ್ತಿರುವಂತಹ ವಿಶ್ವಾಸ ನಮಗೆ ಪೋಲಿಂಗ್ ಮುತಾಬಕ್ ಸೋಲಹ ಸೀಟ್ ಒಮ್ಮೆ ಹಮ್ಮ ಆಗೇ ಥೆ ಹಮೇ ಜೀತನ ಥಾ ನಮ್ಮ ಒಂದು ಆಂತರಿಕ ಸಮೀಕ್ಷೆ ಸ್ಪಷ್ಟವಾಗಿ ನಮ್ಗೆ ಹೇಳ್ತು ಕರ್ನಾಟಕ ರಾಜ್ಯದಲ್ಲಿ ಹದಿನಾರು ಲೋಕಸಭೆ ಸೀಟ್ಗಳನ್ನ ನಾವು ಗೆಲ್ಲೇಬೇಕಂತೇಳಿ ಅವ್ರ ಹಮ್ಮ ಜೀತೆ ನೋಮೆ ಆದರೆ ನಮಗೆ ಫಲಿತಾಂಶ ಸಿಕ್ಕಿದಾಗ ಒಂಬತ್ತೇ ಗೆಲುವಾಗಿದ್ದು ಸವಾಲ್ ಒಂಬತ್ತಿದ್ದು ಶುರು ಸವಾಲ್ಯ ಆಗ ನಾವು ಪ್ರಶ್ನೆ ಮಾಡಕ್ಕೆ ಪ್ರಾರಂಭ ಮಾಡಿದ್ವಿ ಕ್ಯಾ ಸಚ್ಮುಚ್ ಹಮ್ ಎ ಸೀಟೆ ಹಾರೇ ಥೆ ನಾವು ಎಲ್ಲ ಈ ರೀತಿಯಾದಂತಹ ಚುನಾವಣೆಗಳು ಈ ಕಾರಣದಿಂದಾನೆ ನಾವು ಸೋತಿದ್ದ ಚುನಾವಣೆ ಆಯೋಗ ಸೇ ವೋಟರ್ಿಸ್ಟ್ ಎಲೆಕ್ಟ್ರಾನಿಕ್ ಸಾಫ್ಟ್ ಕಾಪಿ ವೋಟರ್ ಲಿಸ್ಟ್ ಮಾತೇ ನಾವು ಚುನಾವಣೆ ಆಯೋಗದಲ್ಲಿ ಮನುವಿ ಮಾಡ್ತಾ ಇದ್ವಿ ನಮಗೆ ಡಿಜಿಟಲ್ ಕಾಪಿ ಕೊಡ್್ರಿ ನಮ್ಮ ಮತದಾರರ ಪಟ್ಟಿ ಅಂತ ಹೇಳಿ ಮನುವಿ ಮಾಡಿದಂತ ಸಂದರ್ಭದಲ್ಲಿ ಯಾವಾಗಲೂ ಕೂಡ ಚುನಾವಣಾ ಆಯೋಗ ಆ ಮನುವಿನ ನಿರಾಕಾರ ಮಾಡುತ್ತಿತ್ತು ವಿಡಿಯೋಗ್ರಾಫಿ ਮੰಗಿ انہوں نے ನೈ ದಿ ಔರ್ ಫರ್ ಕಾನೂನು ಬದಲಾ دیا ಅಂಕಿಯ ಮತದಾರರ ಪಟ್ಟina ನಾವು ಮನುವಿ ಮಾಡಿದ್ರೆ ಅದನ್ನ ನಿರಾಕಾರ ಮಾಡಿ ಅದನ್ನ ಬದಲಾಯಿಸಿ ಬಿಟ್ಟಿದ್ದಾರೆ ಔರ್ ಫರ್ કહಾ ಕಿ 45 ದಿನ ಕೆ ಅಂದರ್ 45 ದಿನ ಕೆ ਬਾದ್ ವಿಡಿಯೋಗ್ರಾಫಿ ಕೋ रद्द खत्म कर देना चाहिए डिस्ट्रॉय कर देना चाहिए अदर जोतेगे ಹೊಸ ಆದೇಶನ ಓಡಸಿ ಚುನಾವಣಾ ಮತಗಟ್ಟೆಗಳಲ್ಲಿ ರೆಕಾರ್ಡಿಂಗ್ ಆದಂತ ವಿಡಿಯೋನ 45 ದಿನದ ಒಳಗಡೆ ಹಳಸಂತ ಕುತಂತ್ರನಾ ಮಾಡಿದರೆ तो एक लोकसभा में हमने अपनी एनालिसिस शुरू की ಆದರಿಂದ ನಾವು ಒಂದು ಲೋಕಸಭಾ ಕ್ಷೇತ್ರದಿಂದ ನಮ್ಮ ವಿಶ್ಲೇಷಣೆಯನ್ನು ನಾವು ಪ್ರಾರಂಭ ಮಾಡಿದೆ ಬೆಂಗಳೂರು ಸೆಂಟ್ರಲ್ ಕಿ ಲೋಕಸಭಾ ಮತ್ತು उसमें हमने एक विधानसभा चुनी ಮಹಾದೇವಪುರ ಬೆಂಗಳೂರು ಕೇಂದ್ರ ಬೆಂಗಳೂರು ಸೆಂಟ್ರಲ್ನ ಲೋಕಸಭೆ ಕ್ಷೇತ್ರದಲ್ಲಿ ಒಂದು ವಿಧಾನಸಭೆಯ ಕ್ಷೇತ್ರವಾದಂತ ಮಹಾದೇವಪುರ ಕ್ಷೇತ್ರದ ಫಲಿತಾಂಶನ ನಾವು ವಿಶ್ಲೇಷಣೆ ಮಾಡಿದೆ और आपने मेरा कल प्रेस कॉन्फ्रेंस देखा होगा उसमें हमने 100% साबित कर दिया है कि इलेक्शन कमीशन और बीजेपी ने मिलकर आपसे कर्नाटका से, से लोकसभा चुराई है। निन्ने नान चुनाई हैोष्ठिया नोडी नागोषियबीत चुनाव आयोगा मत्ते बीजेपी मोसा ना महादेवापुरा में साढ़े छह लाख वोट हैं असेंबली में ಮಾದೇವಪುರ ಮತಕ್ಷೇತ್ರದಲ್ಲಿ ಆರೂವರೆ ಲಕ್ಷ ಮತಗಳಿವೆ ಉಸ್ಮೆಸೆ ಪಚಾಸ್ ವೋಟ್ ಚೋರಿ ಅದರಲ್ಲಿ ಒಂದು ಲಕ್ಷ ಇನ್ನೂರ ಐವತ್ತು ಮತಗಳನ್ನ ಇವತ್ತು ಮತಗಳ ಘಂಟಾ ಘೋಷ್ವಾಗಿ ಹೇಳ್ತೀನಿ ಮತ ಛೇ ಏಕ್ ವೋಟ್ ಚೋರಿ ಕಿಯ ಅದರ ಅರ್ಥ ಏನಂತಂದ್ರೆ ಆರು ಮತಗಳಲ್ಲಿ ಒಂದು ಮತನ ಇವರು ಕಳ್ತನ ಮಾಡಿದಂತೇಳಿ ಪಾಕೆ ಸೋರಿ ಐದು ವಿಧಗಳಲ್ಲಿ ಈ ಮತಗಳ ಕಳ್ತನ ಆಗಿದೆ ಡುಪ್ಲಿಕೇಟ್ ವೋಟರ್ ವೋಟರ್ ಅನೇಕ ಬಾರ್ ವೋಟಿಂಗ್ ಕರ್ರೆ ದ್ವಿಪ್ರತಿಯ ಮತದಾರರ ಏನು ಪಟ್ಟಿ ಇರ್ತದೆ ಅದರಲ್ಲಿ ಒಬ್ಬ ಮತದಾರ ಹಲವಾರು ಬಾರಿ ಅವರ ಹೆಸರುಗಳು ಮತ ಪಟ್ಟಿಯಲ್ಲಿ ಬರ್ತದೆ ಪೋಲಿಂಗ್ ಬೂತ್ ಡಾಲ್ ಪಾಂಚ್ ಪಾಚ್

ಒಂದೇ ಒಂದು ಕೊಠಡಿಯ ಮನೆ ಇದೆ ಆ ಒಂದು ಕೊಠಡಿಯ ಮನೆಯಲ್ಲಿ ನಲವತ್ತು ಐವತ್ತು ಎಂಬತ್ತು ಜನ ವಾಸ ಇದ್ದಾರೆ ಜನ ಢೂಢೆ ಅಲ್ಲಿ ನಾವು ನಮ್ ಜನನ ಕಳಿಸಿದ ಪರೀಕ್ಷೆ ಅಲ್ಲಿ ನಮ್ಗೆ ಯಾರು ಕೂಡ ಸಿಗ್ಲಿಲ್ಲ ಮಾಲಿಕ್ ಬಿಜೆಪಿ ಕ ಲೀಡರ್ ಅಲ್ಲಿ ಯಾರಿದ್ದಾರೆ ಅಂತಂದ್ರೆ ಅಲ್ಲಿರ್ತಕ್ಕಂಥದ್ದು ಬಿಜೆಪಿ ಪಕ್ಷದ ಒಬ್ಬ ನಾಯಕ इनवैलिड फोटोज 4000 वोट्स जिसमें फोटो है ही नहीं या इतनी छोटी फोटो है कि दिखाई नहीं देती ಕೆಲವೊಂದು ಮತದಾರರ ಗುರ್ತಿನ ಚೀಟಿಯಲ್ಲಿ ಮತದಾರರ ಭಾವಚಿತ್ರನೆ ಸಿಕ್ಕಲ್ಲ 4000 ಈ ರೀತಿಯಾದಂತ ಪ್ರಕರಣಗಳನ್ನು ನಾವು ನೋಡಿದ್ದೇವೆ ಮತ್ತು 34000 तकरीबन 34000 वोट जहां फॉर्म 6 को मिसयूज किया गया है ಮತದಾರ ಜೊತೆಗೆ विशेषವಾಗಿ ಸುಮಾರು 32000 ಪ್ರಕರಣಗಳಲ್ಲಿ मतदारर पट्टियल्ली नमूने 6 ರಲ್ಲಿ ಏನು ನೂತನವಾಗಿ ಮತನ ಹಾಕೋಬೇಕು ಅದರಲ್ಲಿ ನಾವು ಅವ್ಯವಹಾರ ಕಂಡಿದ್ದೇವೆ ಫಾರ್ಮ್ 6 ಫಸ್ಟ್ ಟೈಮ್ ವೋಟರ್ಸ್ ಕಲೆ ہوتی ہے नमूने आर ಇನಿರುತ್ತೆ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಅದು ನೂತನವಾಗಿ ಮತದಾನ ಮಾಡೋರಗೋಸ್ಕರ ಮೀಸಲ್ ಮಾಡಿರತಕ್ಕಂತ नमूನೆ 34000 ऐसे लोग हैं जिनकी आयु किसी की 90 साल किसी की 80 81 82 34000 ಈ ರೀತಿಯಾದಂತ ಜನ ಇದ್ದಾರೆ ಯಾರ ವಯಸ್ಸು ತೊಂಬತ್ತೈದು ವರ್ಷ ಆಗಿದೆ ತೊಂಬತ್ತು ವರ್ಷ ಆಗಿದೆ ಎಂಬತ್ತೈದು ವರ್ಷ ಆಗಿದೆ ಈ ರೀತಿಯಾದಂಥ ಮೂವತ್ ಸಾವಿರ ಜನ ಅಲ್ಲಿದ್ದಾರೆ ಪ್ರಕಾರ ಎಲೆಕ್ಷನ್ ಕಮಿಷನ್ ಬಿಜೆಪಿ ನೇ ಚೋರಿಯ ಈ ರೀತಿಯಲ್ಲಿ ಈ ಮಾದರಿಯಲ್ಲಿ ಬಿಜೆಪಿ ಪಕ್ಷ ಮತ್ತೆ ಚುನಾವಣೆ ಆಯೋಗ ಒಂದು ಲಕ್ಷ ಮತಗಳ ಕಳ್ತನ ಮಾಡತಕ್ಕಂಥದ್ದು ನಾವು ನೋಡಿದ್ದೇವೆ डुप्लीकेट वोटर्स में एक व्यक्ति कर्नाटक में वोट देता है उसके बाद उत्तर प्रदेश में वोट देता है नकली मतदार पट्टी नाव नोड़ दीवी नकल माकू वतदार कर्नाटक राज्य मत आते हैं महाराष्ट्र यूपी राज्य मत आने का अधिकार उसको बेंगलोर में है लखनऊ में है वाराणसी में है अलग-अलग जगह देश में ये लोग वोट डालने के लिए ऑथराइज्ड है मतदातानाडंत हक्कु ई व्यक्तिगे बेंगलुरुನಲ್ಲಿ ಇದೆ लखनऊನಲ್ಲಿ ಇದೆ वाराणसीನಲ್ಲಿ ಇದೆ ಈ ದೇಶದ ವಿವಿಧ ವಿವಿಧ ಭಾಗಗಳಲ್ಲಿ ಮತದಾನ ಮಾಡುವಂತ ಹಕ್ಕನ್ನ ಈ ವ್ಯಕ್ತಿಗೆ ಕೊಟ್ಟಿದ್ದಾರೆ මුಚೆ ইলেকಷನ್ ಕಮಿಷನ್ ಆಫಿಡೇವಟ್ માંગತಾ ہے۔ ನನ್ನತ್ತ ರಿಂದ ಇವತ್ತು ಚುನಾವಣಾ ಆಯೋಗ ಪ್ರಮಾಣಪತ್ರ ಕೇಳ್ತಾ ಇದಾರೆ මුಚೆ ಹೇಳ್ತಾ ಕಿ ಮುᱡೇ ōತ್ દેನಾ ōತ್ લેನಾ और ನನಗೆ ಕೇಳ್ತಾ ಇದಾರೆ ನಿಮ್ಮ ಮುಂದೆ ಬಂದು ಪ್ರಮಾಣ ಮಾಡಿ ಅಂತ ಹೇಳಿ મેને પાર્લામેન્ટ کے سامنے پارلیمنٹ کے اندر ووٹ لیا ہے ನಾನು ಈ ಸಂವಿಧಾನ کے کے سامنے ووٹ لیا ہے ਇਸ પર હાથ ڈال کے ووٹ لیا ہے اس پہ હાથ ڈال کر ووٹ لیا ہے ನಾನು ಸಂಸਦ ಭವನದಲ್ಲಿ ಪ್ರತಿಜ್ಞೆ ಮಾಡಿದಿನಿ ಸಂಸદನಲ್ಲಿ ಪ್ರತಿಜ್ಞೆ ಮಾಡಿದಿನಿ ಈ ಸಂವಿಧಾನದ ಮೇಲೆ ನಾನು ಪ್ರತಿಜ್ಞೆ ಮಾಡಿದಿನಿ ನಾನು ನುಡಿಯಂತದ್ದೆಲ್ಲ ಸತ್ಯಂತ ಪ್ರತಿಜ್ಞೆ ಮಾಡ್ತೇನೆ اور આજ जब हिंदुस्तान की जनता हमारे डेटा को लेकर इलेक्शन कमीशन के वेबसाइट पर सवाल पूछ रही है तो इलेक्शन कमीशन ने अपना वेबसाइट बंद कर दिया इवतु नम्मा ದೇಶದ ప్రజಗಳು ನಮ್ಮ ಒಂದು ಪತ್ರಿಕಾ ಗೋष्ठी ನೋಡಿದ ನಂತರ ಚುನಾವಣಾ ಆಯೋಗದ ವೆಬ್ಸೈಟ್ ಅಲ್ಲಿ ಪ್ರಶ್ನೆ ಮಾಡಕ್ಕೆ ಪ್ರಯತ್ನ ಮಾಡಿದ್ರೆ ಚುನಾವಣಾ ಆಯೋಗದ ವೆಬ್サイト ಮಧ್ಯಪ್ರದೇಶ ರಾಜಸ್ಥಾನ್ ಬಿಹಾರ کے ویب سائٹ بند کر دیے ہیں ಇವತ್ತು ಬೇರೆ ಬೇರೆ ರಾಜ್ಯಗಳ ویب سائٹ ಚುನಾವಣಾ ವೆಬ್ಸೈಟ್ ಬಿಹಾರದ ಚುನಾವಣೆ ವೆಬ್ಸೈಟ್ ಬಂದ್ ಮಾಡಿದ್ದಾರೆ ಕ್ಯೂಕಿ ಅಗರ್ ಹಿಂದೂಸ್ತಾನ ಕಿ ಜನತಾ ಇಸಿ ಡೇಟಾ ಕೋ ಸವಾಲ್ ಸವಾಲ ಶುರು ಪೂರಾ ಢಾಚಾ ಕಲಾಪ್ಸ್ ಯಾಕಂತಂದ್ರೆ ಅವ್ರಿಗೆ ಮನವರಿಕೆ ಆಗಿದೆ ಭಾರತ ದೇಶದ ಪ್ರಜೆಗಳು ಈ ಒಂದು ವಿಷಯನ ಕೇಳಿಕೊಂಡು ಪ್ರಶ್ನೆ ಮಾಡಕ್ಕೆ ಪ್ರಾರಂಭ ಮಾಡಿದ್ರೆ ಅವರ ಒಂದು ನಾಟಕ ಏನ್ ನಡೀತಾ ಇದೆ ಆ ನಾಟಕ ಮುಗಲೋಗುತ್ತೆ ಅಂತ ಭಯ ಇವತ್ತು ಅವ್ರಿಗೆ ಬಂದಿದೆ ಮಹಾಟೇ ಗ್ಯಾರಂಟಿ ಹಿರಿಗನ್ ಕಮಿಷನ್ ಮುಖಾಂತರವಾಗಿ ಚುನಾವಣೆ ಆಯೋಗ ಏನಂತಂದ್ರೆ ಈ ದೇಶದಲ್ಲಿ ಎಲ್ಲ ಚುನಾವಣೆಯ ಪಟ್ಟಿಗಳನ್ನ ನಮಗೆ ಎಲೆಕ್ಟ್ರಾನಿಕ್ ಫಾರ್ಮ್ ಅಲ್ಲಿ ಡಿಜಿಟಲ್ ಫಾರ್ಮ್ ಅಲ್ಲಿ ಕೊಡಿ ಅಂತ ಹೇಳಿ ವಿಡಿಯೋಗ್ರಾಫಿ ರೆಕಾರ್ಡ್ಸ್ ಇವತ್ತೇನೂ ನೀವು ರೆಕಾರ್ಡಿಂಗ್ ಮಾಡ್ತೀರಾ ಮತಗಟ್ಟೆಗಳಲ್ಲಿ ಆ ರೆಕಾರ್ಡಿಂಗ್ ಮಾಡಿದಂತ ಮಾಹಿತಿ ನಮಗೆ ಕೊಡಿ ಅಂತ ಹೇಳಿ اور اگر یہ ہمیں دیں گے تو ہم یہ ثابت کر لیں گے کہ صرف ایک सीट نہیں چوری ہوئی ہے۔ ಇವತ್ತಿನ ಮಾಹಿತಿ ನಮಗೆ ಕೊಟ್ರೆ ನಾವು ಸಾಬೀತ್ ಮಾಡಿ ತೋರಿಸ್ತೀವಿ ಇಲ್ಲಿ ಒಂದು ಮತ ಇಲ್ಲಿ ಒಂದು ಸೀಟಿನ ಕಳ್ತನ ಆಗಿದೆ ಅಂತ ಹೇಳಿ اور صرف ಕರ್ನಾಟಕ میں ಕರ್ನಾಟಕ میں نہیں چوری ہوئی ہے پورے ہندوستان میں सीटें चोरी हुई हैं ಈ ಕಳ್ತಾಣ ಕೇವಲ ಕರ್ನಾಟಕ ರಾಜ್ಯದ ಒಂದರಲ್ಲೇ ಅಲ್ಲ ಭಾರತ ದೇಶಾದ್ಯಂತ ಪೂರ್ತಿ ಈ ರೀತಿಯಾಗಿ ಮತಗಳ ಕಳ್ತಾಣ ಆಗಿದೆ ಎಲೆಕ್ಷನ್ ಕಮಿಷನ್ ಬಿಜೆಪಿ ಸಂವಿಧಾನಕ್ಕೆ ಕಾಮ ಕರ್ತಾ ಇವತ್ತು ಎಲೆಕ್ಷನ್ ಇವತ್ತು ಚುನಾವಣೆ ಆಯೋಗ ಏನಿದೆ ಬಿಜೆಪಿ ಅವರ ಪರವಾಗಿ ನಿಂತಿದೆ ಎಲೆಕ್ಷನ್ ಕಮಿಷನ್ ಏನಿದೆ ಇವತ್ತು ಸಂವಿಧಾನದ ವಿರುದ್ಧವಾಗಿ ಇವತ್ತು ನಡ್ಕೋತಾ ಇದೆ ಕರ್ನಾಟಕ सीट चोरी की गई है एक लोकसभा को हमने जांच करके निकाला है मैं कह सकता हूं कि एक से ज्यादा सीटें यहाँ चोरी हुई हैं है कर्नाटक दल्ली ना क्षेत्र कड़ता साबिति नूरक नूर ना नि आश्वासने कोनाटक राज्य ना पिशी हलवर उदाहरण जो कॉन्स्टिट्यूशन का फाउंडेशनलिया है वन मैन वन वोट

हिंदुस्तान हिंदुस्तान के गरीब जनता पर आक्रमण कर रहे हैं कर्नाटक कर राज्य भारत देश रा बड़ा जनर मेले आक्रमण मारता इधर है और मैं उनसे कहना चाहता हूं अगर आप सोच रहे हो कि आप इस पर आक्रमण करके बचोगे तो फिर से सोचो नान और एलू कूड़ा स्पष्ट वाते बैसते संविधान मेले प्रहार माड़ी यशस्वी आगती

देश जनता उड़क करते हुए क्योंकि आप अगर इस पर हमला करोगे तो हम आप पर हमला करेंगे नीव ई पवित्र संविधान मेल हल्ले मारे नेर वागी ना मेल हल्ले मारती हुई निम्न गुरी मारती हुई ये हिंदुस्तान की आवाज है ई ओंदू पवित्र वादता ग्रंथा ई देश ध्वनि याद रखिए नरेंद्र मोदी 25 सीट की मार्जिन से प्रधानमंत्री हैं ನೆನಪಿಟ್ಕೋಬೇಕು ನರೇಂದ್ರ ಮೋದಿ ಅವರು ಕೇವಲ ಇಪ್ಪತ್ತೈದು ಸೀಟ್ಗಳಿಂದ ಇವತ್ತು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ಚೋರಿ ಹುಯ್ಯ ಒಂದ್ ಸೀಟ್ ನಾವು ಸಾಬೀತ್ ಮಾಡಿ ತೋರಿಸಿದೀವಿ ಕಳ್ತಾನೆ ಆಗಿದೆ ಆ ಸೀಟ್ ಅಲ್ಲಿ ಅಂತ ಹೇಳಿ ಪಚ್ಚೀಸ್ ಸೀಟ್ ಹಸಾರೋಟ ಜೀತೆ ಇಪ್ಪತ್ತೈದು ಸ್ಥಾನಗಳನ್ನ ಅವರು 34000 ಕಿನ ನಡುವೆ ಅಂತರದಲ್ಲಿ ಇವತ್ತು ಜಯ ಸಾಧಿಸಿರುವುದನ್ನ ನಾವು ನೋಡಿದೀವಿ अगर हमें इलेक्ट्रॉनिक डेटा मिल जाए हम साबित कर देंगे कि हिंदुस्तान का प्रधानमंत्री चोरी करके प्रधानमंत्री बना है इवತ್ತು ನಮಗೆ ಸರಿಯಾದಂತ ಮಾಹಿತಿ ಕೊಟ್ರೆ ನಾವು ಸಾಕ್ಷಿಯಾಗಿ ತೋರಿಸ್ತೀವಿ ಈ ದೇಶದ ಪ್ರಧಾನಮಂತ್ರಿ ಕಳ್ಳತನ ಮಾಡಿ ಪ್ರಧಾನಮಂತ್ರಿ ಆಗಿರತಕ್ಕಂತ ಪೂರ್ತಿ ದೇಶಕ್ಕೆ ಈ ಸવાલ પૂછನ ಚಾಹಿಯೇ ಕಿ ইলেকશન కమిಷನ್ ಎಲೆಕ್ಟ್ರಾನಿಕ್ ಡೇಟಾ और वीडियोग्राफी क्यों नहीं दे रहा है पूर्ति देश प्रश्न चुनाव आयोग डिजिटल रेकॉर्ड ना, मत रेकॉर्डिंग रेकॉर्डिंग नाकअ मैं लीडर ऑफ ऑपोजिशन हूँ मगर मैं अकेला नहीं बोल रहा हूँ ನಾನು ವಿರೋಧ ಪಕ್ಷದ ನಾಯಕನಾಗಿರ್ಬೋದು ಆದರೆ ನಾನು ಒಬ್ಬಂಟಿಗನಾಗಿ ಮಾತಾಡ್ತಾ ಇಲ್ಲ ಹಿಂದೂಸ್ತಾನ್ ಕಿ ಸಾರಿ ಕಿ ಸಾರಿ ರಾಜನೈತಿಕ ಆಪೋಸಿಷನ್ ಕಿ ಪಾರ್ಟಿಯ ಈ ಸವಾಲ್ ಪೂಜಿ ಈ ದೇಶದ ಎಲ್ಲಾ ರಾಜಕೀಯ ಪಕ್ಷಗಳು ಕೂಡ ನಮ್ಮ ಜೊತೆ ನಿಂತು ಇದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ ಅವ್ರ ಎಲೆಕ್ಷನ್ ಕಮಿಷನ್ ಕೋ ಏಕ್ದಮ್ ಯೆ ಡೇಟಾ ಹಮಾರೆ ಹವಾಲೆ ಕರ್ದೇನ ಚಾಯಿ ಅದೇ ರೀತಿಯಲ್ಲಿ ಚುನಾವಣೆ ಆಯೋಗ ಈ ಕೂಡಲೇನೆ ಈ ಎಲ್ಲ ಮಾಹಿತಿಗಳನ್ನ ಬಹಿರಂಗ ಅಂತ ಹೇಳ್ತೇನೆ ಕರ್ನಾಟಕ ಮೇ जो हमने डेटा निकाला है वो एक क्राइम का एविडेंस है कर्नाटक राज्य महिंद कुतंत्र गुड आगे छह महीने लगे हमें उस डेटा को निकालने के लिए आर तिंग काम का महित ना संग्रह इतना बड़ा कागजों का काकस, पायल थी ये का पत्र पेपर परशील ने देवे। एक फोटो को लाखों फोटो के सामने कंपेयर किया है लक्षा भावचित्रोल के, होल के वो। हर एक नाम को चेक किया है प्रति परिशी देव और हम इस हम मानते हैं कि हिंदुस्तान का पूरा का पूरा जो डेटा है इलेक्शन का डेटा है वो एविडेंस है ना हेल्ती ಭಾರತ ದೇಶದಲ್ಲಿ ನಡೆದಿರ್ತಕ್ಕಂಥ ಚುನಾವಣೆಗಳಲ್ಲಿ ಇರ್ತಕ್ಕಂಥ ಮತಪಟ್ಟಿಗಳು ಇದಕ್ಕೆ ಸಾಕ್ಷಿಯಾಗಿವೆ ಪ್ರತಿಯೊಂದು ಈ ಮತ ಕಳಿನೇ ಡಿಸ್ಟ್ರಾಯ್ ಡಿಸ್ಟ್ರಾಯ್ ಇವತ್ತು ನಾವು ಯಾರನ್ನೇ ಪ್ರಶ್ನೆ ಮಾಡಿದ್ರು ಕೂಡ ಅವರು ಈ ಸಾಕ್ಷಿನ ನಾಶ ಕುತಂತ್ರದಲ್ಲಿದ್ದಾರೆ ಅವರು ಕ್ರೈಮ್ ಬಡಾರ ಈ ರೀತಿಯಾದಂತಹ ಕುತಂತ್ರನ ಈ ತಪ್ಪುಗಳನ್ನ और मुंडवरस्ताने ಹೋಗ್ತಾ ಇದಾರೆ اور ইলেকશન కమిషన్ ಕೋ لوگوں کو ایک اور بات ماننی ہوگی سمجھنا ہوگا ಇವತ್ತು ইলেকશન ಚುನಾವಣಾ ಆಯೋಗದವರು ಜನರ ತಿನ್ನ ಕೇಳಂತ ಮತ್ತೊಂದು ಪ್ರಶ್ನೆಗೆ ಉತ್ತರ ಕೊಡಬೇಕಾಗುತ್ತದೆ हमें एक सीट की सच्चाई निकालने के लिए 6 महीने लगे ನಮಗೆ ಒಂದು ಸೀಟಿನ ವಾಸ್ತವಾಂಶ ತೆಗಿರಷ್ಟರಲ್ಲಿ 8 ತಿಂಗಳಿನ ಕಾಲಾವಧಿ ಬೇಕಾಗಿತ್ತು मगर अगर आपने हमें डेटा नहीं दिया तो हम यह काम ಏಕ್ ನೈ ದಸ್ ಪಂದ್ರ ಬೀಸ್ ಪಚ್ಚೀಸ್ ಸೀಟೆ ನೀವೇನಾದ್ರೂ ನಮ್ಗೆ ಈ ಮಾಹಿತಿ ಅಲ್ಲ ಐದು ಹತ್ತು ಹದಿನೈದು ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ನಾವು ಈ ಮಾಹಿತಿನ ಸಂಗ್ರಹ ಮಾಡಿ ಬಹಿರಂಗ ಮಾಡ್ತೀವಿ ಪೇಪರ್ ಕಾಪಿಯ ಪಾಸ್ ನಮ್ಮ ಹತ್ರ ಮಾಹಿತಿ ಇದೆ ಇದ್ರ ಬಗ್ಗೆ ಸಕತೆ ನೀವು ಇದನ್ನ ಯಾವುದೇ ಕಾರಣಕ್ಕೂ ಛುಪ್ ನೈ ಆಗಲ್ಲುಪೇ ನೀವು ಸುಮ್ಮನೆ ಕೂಡ ಇರಕ್ಕೆ ಸಾಧ್ಯವಿಲ್ಲ ಏಕನ ಏಕ ದಿನಾಪ್ಕೋ ಆಪೋಸಿಷನ್ ಕಾ ಸಾಮ್ನಾ ಕರ್ನಾ ಪಡೇಗಾ ಒಂದಲ್ಲ ಒಂದಿನ ನೀವು ವಿರೋಧ ಪಕ್ಷಗಳನ್ನ ಎದುರಿಸಲೇಬೇಕಾಗುತ್ತೆ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ ಹರ್ ಆಫೀಸರ್ ಕೋ ಔರ್ ಎಲೆಕ್ಷನ್ ಕಮಿಷನರ್ ಕೋ ಈ ಬಾತ್ ಅಚ್ಚಿ ತರೇ ಸಮಜ್ಲೇನಿ ಚಹಿಯೇ ಚುನಾವಣಾ ಆಯೋಗದ ಪ್ರತಿಯೊಬ್ಬ ಅಧಿಕಾರಿಗೆ ಔರ್ ಮುಖ್ಯಸ್ಥರಿಗೆ ಪ್ರತಿಯೊಬ್ಬರಿಗೂ ಕೂಡ ಈ ವಿಷಯ ಮನವರಿಕೆ ಆಗಬೇಕು ಅಂತ ಹೇಳ್ತೀನಿ ಯಾಕೆ एक लोकसभा चोरी की गई है इले चुनाव एक क्रिमिनल एक्ट है कर्नाटक की जनता के खिलाफ एक क्रिमिनल एक्ट है राज्य जनता विरुद्ध अपराध है कर्नाटक की सरकार को इस क्राइम का इन्वेस्टिगेशन करना चाहिए और एक्शन लिया जाना चाहिए कर्नाटक राज्य सरकार ಈ ಒಂದು ಅಪರಾಧದ ವಿರುದ್ಧವಾಗಿ ತಣಕ್ಕೆ ನಡೆಸಬೇಕು ಜನಕ್ಕೆ ನ್ಯಾಯ ಕೊರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ یہ جو ইলেকशन कमीशन के ऑफिसर्स हैं जिन्होंने हजार 10000 15000 لوگوں کو फेक लोगों को वोटर लिस्ट में डाला है इनसे सवाल पूछना चाहिए ಇವತ್ತು ಯಾವ ಚುನಾವಣಾ ಅಧಿಕಾರಿಗಳಿದ್ದಾರೆ यार शेयर कोंडो 5000 10000 15000 ಮತಗಳನ್ನ ಇವತ್ತು ಮತದಾರರ ಪಟ್ಟಿಗೆ ಸೇರಿಸಿದರೆ ಅವರೆಲ್ಲರನ್ನೂ ಕೂಡ ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ اور महादेवपुरा की सच्चाई निकलनी चाहिए ಮತ महादेवपुरा ಚುನಾವಣے لیے نیددಂತ বাস্তواංශانہ ಹೊರಕ್ಕೆಬೇಕಾಗಿದೆ میں آپ سب کا دل سے دھನ್ಯವಾದ کرتا ہوں کہ آپ ಕಾಂಗ್ರೆس پارٹی کے کاریکرتا جن کے خون میں اس ಸಂविधान का डीएनए है ನಾನ್ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಮನಸ್ಪೂರ್ವಕವಾದಂತಹ ಧನ್ಯವಾದ ಹೇಳಕ್ ಬಯಸ್ತೇನೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾದಂತ ತಾವೆಲ್ಲರೂ ಕೂಡ ತಮ್ಮ ರಕ್ತಗತವಾಗಿ ರಕ್ತದಲ್ಲಿ ಸಂವಿಧಾನದ ಡಿ ಎನ್ ಎ ತಮ್ಮೆಲ್ಲರಲ್ಲಿ ಕೂಡ ಇದೆ ಅಂತ ಹೇಳಿ ಯಾದ ಹೋಗಿ ಕರ್ನಾಟಕ ಕಿ ಸರ್ಕಾರ ಚೋರಿಕಿಗೈತಿ ತಮ್ಗೂ ಕೂಡ ನೆನಪಿರ್ಬೋದು ಈ ಹಿಂದೆ ಕರ್ನಾಟಕ ರಾಜ್ಯದ ಸರ್ಕಾರನ ಕೂಡ ಕಳತನ ಮಾಡಿದಂತದ್ದು ಪೆಸಾ ಚೋರಿಕಿಗೈಥಿ कास कोट्टू, हना कोट्टू सरकारा तो। और मैं आपसे अब कह रहा हूं, सेंट पर सेंट सबूत साक्षी आधार जो लोकसभा चुनाव की विचारधारा इस संविधान के खिलाफ है बीजेपी सिद्धांत इस संविधान और ये हिंदुस्तान के गरीब लोगों का किसानों का ಮಜ್ದೂರೋ ಕಾ ಛೋಟೆ ವ್ಯಾಪಾರಿಯೋ ಕಾ ಹತ್ಯಾರ ಇವತ್ತು ಈ ಸಂವಿಧಾನ ಈ ದೇಶದಲ್ಲಿರ್ತಕ್ಕಂಥ ಬಡವರು ಕಾರ್ಮಿಕರು ರೈತರು ಕೂಲಿ ವರ್ಗದವರು ಇವರೆಲ್ಲರ ರಕ್ಷಣೆಗಿರ್ತಕ್ಕಂಥದ್ದು ಈ ಒಂದು ಪವಿತ್ರ ಪುಸ್ತಕ ಮಾತ್ರ ಅವ್ರ ಹರ್ ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತ ಅವ್ರ ನೇತ ಇಸ್ಕಿ ರಕ್ಷಾ ಕರೆಗ ಮತ್ತೆ ಪ್ರತಿ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಮುಖಂಡರುಗಳು ಕಾರ್ಯಕರ್ತರು ತಾವೆಲ್ಲರೂ ಕೂಡ ಇದರ ರಕ್ಷಣೆಯನ್ನ ಮಾಡಬೇಕು ಅಂತ ಮನವಿ ಮಾಡ್ತೇನೆ ಅವ್ರ ಎಲೆಕ್ಷನ್ ಕಮಿಷನ್ ಕೋ ಎಕ್ದಮ್ हिन्दुस्तान की सारी की सारी इलेक्ट्रॉनिक वोटर लिस्ट पिछले 10 साल की हमें दिलवा दी दे देनी चाहिए चुनाव आयोग का इवतु ई देशನಲ್ಲಿ ನಡೆದಂತ ಕಳೆದ 10 ವರ್ಷದ ಚುನಾವಣೆಗಳ ಮತದಾರರ ಪಟ್ಟಿನ ಈ ಕೂಡಲೇ ಬಿಡಗಡೆ ಮಾಡಬೇಕು ಅಂತ ಆಗ್ರಹ ಮಾಡುತ್ತೇವೆ और वीडियोग्राफी भी दे, दे, दे जो, देनी चाहिए अदर ಜೊತೆಗೆ ಮತಗಟ್ಟೆಗಳಲ್ಲಿ ಮಾಡುವಂತ ವಿಡಿಯೋ ರೆಕಾರ್ಡಿಂಗ್ ಅನ್ನು ಕೂಡ ಬಹಿರಂಗಪಡಿಸಬೇಕು ಅಂತ ಹೇಳ್ತೇವೆ ಅವರು गरे नहीं देंगे तो वो एक क्राइम को छुपा रहे हैं यूरेन आद्रू ही माहिती ना हंचिला ಅಂತಂದ್ರೆ ಇವರೊಂದು ದೊಡ್ಡ ಅಪರಾಧನ ಬಚ್ಚಿಟ್ತಾ ಇದ್ದಾರೆ ಅಂತ ಆಗುತ್ತೆ اور بی جے پی کو ইলেকશન چوری کرنے کی مدد کر رہے ہیں ಮತ ಅದರ ಜೊತೆಗೆ ಚುನಾವಣے আয়োগ بی جے پی ಪಕ್ಷಕ್ಕೆ ಚುನಾವಣೆ ಮತಗಳತನ ಮಾಡೋದಕ್ಕೆ ಸಹಕಾರ ಕೊಡ್ತಾ ಇದೆ ಅಂತ ಆಗುತ್ತೆ જય ಸಂವಿಧಾನ જય હિంద్ જય ಸಂವಿಧಾನ